ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಮೂವತ್ತು. ಅವರೇ ರಾಜರತ್ನಂ. ನನ್ನ ಕತೆ, ಕಾದಂಬರಿ ಮುಂತಾದ ಯಾವ ಬರವಣಿಗೆಗೂ ಬರದಿದ್ದ ಓದುಗರ ಪ್ರತಿಕ್ರಿಯೆಗಳನ್ನು ಅಣ್ಣನ ನೆನಪು ಬರೆಯುತ್ತಾ ನಾನು ಎದುರಿಸಬೇಕಾಗಿದೆ. ಒಂದಷ್ಟು ಜನ ಅಣ್ಣನ ನೆನಪು ಬರೆಯುವುದನ್ನು ಬಿಟ್ಟು ನಿನ್ನ ಪುರಾಣ ಬರೆಯುತ್ತೀಯಾ ಎಂದು ಆಕ್ಷೇಪಿಸಿದರು. ಅವರಿಗೆ ಅಣ್ಣನದೇ ನೆನಪು ಬೇಕಾದರೆ ಅವರ ನೆನಪಿನ ದೋಣಿ ಓದಿ ಎಂದು ಸಲಹೆ ಕೊಟ್ಟೆ. ಇನ್ನು ಕೆಲವರು ಅಣ್ಣನ ನೆನಪು ಬರೆಯುತ್ತಿದ್ದೀಯೋ, ಶಾಮಣ್ಣನ ನೆನಪು ಬರೆಯುತ್ತಿದ್ದೀಯೋ ಎಂದು ರೇಗಿದರು. ಮತ್ತೆ ಹಲವರು ನಾನು ಅವರ ಹೆಸರು ಲೇಖನಗಳಲ್ಲಿ ಪ್ರಸ್ತಾಪಿಸಿದ್ದು ನೋಡಿ ನಾನು ಸರಿಯಾಗಿ ಬರೆದಿಲ್ಲವೆಂದು ಅಸಮಾಧಾನ ಸೂಚಿಸಿದರು. ಮತ್ತೆ ಕೆಲವರು ಯಾವ ಯಾವುದೋ ಘಟನೆಗಳನ್ನು ನೆನಪಿಸಿ, ಮಹಾರಾಯ ಅವನ್ನೆಲ್ಲಾದರೂ ಬರೆದು ನಮ್ಮ ಮರ್ಯಾದೆ ತೆಗೆದೀಯಾ ಎಂದು ಮುಂಜಾಗ್ರತೆ ವಹಿಸಿದರು. ಅಣ್ಣನ ನೆನಪು ಒಂದು ನಿಮಿತ್ತ ಮಾತ್ರವಾಗಿ ಕಳೆದು ಹೋದ ಒಂದು ಕಾಲಮಾನದ ಚಿತ್ರಣ ಈ ಲೇಖನಗಳಲ್ಲಿ ವಿಸ್ತರಿಸುತ್ತಾ ಇರುವುದನ್ನು ಓದುಗರು ನೋಡಬಹುದು. ಆ ಕಾಲಮಾನದ ಕೊಟ್ಟ ಕೊನೆಯ ಪ್ರತಿನಿಧಿಗಳಾಗಿ ಶ್ರೀ ಪುತಿನ, ಶ್ರೀ ಶಿವರಾಮ ಕಾರಂತರು ಸುದೈವವಶಾತ್ ಇನ್ನೂ ನಮ್ಮೊಡನಿರುವವರಾದರೂ ಅದೊಂದು ಎಂದೋ ಕೊನೆಗಣ್ ಕೊನೆಗಂಡ ಕನ್ನಡ ಸಾಹಿತ್ಯದ ಸುವರ್ಣಯುಗವೆಂದು ನಾವು ಸ್ಮರಿಸಬಹುದು. ಅಣ್ಣನ ನೆನಪುಗಳ ಬಗ್ಗೆ ಓದುಗರ ಪ್ರತಿಕ್ರಿಯೆಗಳನ್ನೆಲ್ಲ ಯೋಚಿಸುತ್ತಾ ಇರಬೇಕಾದರೆ ಶ್ರೀ ಕೆ ವಿ ಸುಬ್ಬಣ್ಣ ಅಣ್ಣನ ಬಗ್ಗೆ ಬರೆದ ಒಂದು ಲೇಖನ ಒಂದು ಲೇಖನ ಕಳಿಸಿಕೊಟ್ಟರು. ಅದನ್ನು ಓದುತ್ತಾ ಅವರು ಅದರಲ್ಲಿ ಕ್ವಚಿತ್ತಾಗಿ ಬರೆದಿರುವ ನಾಲ್ಕಾರು ಸಾಲುಗಳು ನನಗೀಗ ಮಿಂಚಿನಂತೆ ಹೊಳೆಯುತ್ತವೆ. ಅವರದೇ ಸಾಲುಗಳನ್ನು ಉದ್ಧರಿಸಲು ನನ್ನ ಬಳಿ ಅವರ ಲೇಖನ ಇಲ್ಲದಿರುವುದರಿಂದ ಜ್ಞಾಪಕವಿದ್ದಷ್ಟು ತಿಳಿಸುತ್ತೇನೆ. ಕುವೆಂಪು ಜನಗಳ ಜೊತೆ ಬೆರೆಯದೆ ಒಬ್ಬರೇ ಏಕಾಂಗಿಗಳಂತೆ ಜೀವಿಸಿದರು. ಅವರಾಯಿತು, ಅವರ ಕಾಲೇಜಿನ ಪಾಠವಾಯಿತು. ಕಾಲೇಜಿನಲ್ಲಿ ನಡೆಯುತ್ತಿದ್ದ ಸಮಾರಂಭಗಳಲ್ಲೂ ಸಹ ಯಾವತ್ತೂ ಭಾಗವಹಿಸುತ್ತಿರಲಿಲ್ಲ. ಕವಿತೆಗಳನ್ನು ಸಹ ಏನು ಜನಸಾಮಾನ್ಯರ ಆಡುಭಾಷೆಯಲ್ಲಿ ಬರೆಯಲಿಲ್ಲ. ತಮ್ಮ ಬರವಣಿಗೆಯ ಮೂಲಕವೇ ಅವರು ಅತ್ಯಂತ ಜನಪ್ರಿಯರಾದರೆಂದು ಹೇಳಬರುವುದಿಲ್ಲ. ಇದು ಮೇಲುನೋಟಕ್ಕೆ ಅವರ ಬಗ್ಗೆ ಅನ್ನಿಸುವ ಅನ್ನಿಸಿಕೆ. ಆದರೆ ನಾವರಿಯದ ಅಗೋಚರ ಸ್ತರವೊಂದರಲ್ಲಿ ಅವರು ಇಡೀ ಕರ್ನಾಟಕದ ಸಮಸ್ತ ಜನಕೋಟಿಯೊಂದಿಗೆ ಸಂವಾದಿಸುತ್ತಾ ಸಾಹಿತ್ಯವನ್ನೇ ಓದದವರ ಮೇಲೂ ಅತ್ಯಂತ ಸೂಕ್ಷ್ಮವಾಗಿ ಪ್ರಭಾವ ಬೀರಿ ರೂಪಿಸುತ್ತಿದ್ದುದು ಈಗ ನಾವು ಗಮನಿಸಬಹುದು. ಸುಬ್ಬಣ್ಣನವರ ಉದ್ಗಾರಗಳು, ಓದುಗರ ಪ್ರತಿಕ್ರಿಯೆಗಳನ್ನು ನಾನು ಧ್ಯಾನಿಸುವ ಸಂದರ್ಭದಲ್ಲಿ ಅಸಾಧಾರಣ ಒಳನೋಟವೊಂದು ಒಳನೋಟವೆಂದು ಅನ್ನಿಸುತ್ತದೆ. ಅಣ್ಣ ತೀರಿಕೊಂಡಾಗ ಅವರ ಅಂತ್ಯ ಸಂದರ್ಶನ ಪಡೆಯಲು ನುಗ್ಗಾಡುತ್ತಿದ್ದ ಜನಸಂದಣಿಯಲ್ಲಿ ತೋಟಿಗಳ ಕಸಗುಡಿಸುವ ಮುನಿಸಿಪಾಲಿಟಿ ನೌಕರರ ದೊಡ್ಡ ಗುಂಪೊಂದು ನಿಂತಿತ್ತು. ಪೊಲೀಸಿನವರು ಉದಯರವಿ ಒಳಗೆ ಬೊಂಬಿನ ಕಟಕಟೆ ಕಟ್ಟಿ ಜನಗಳನ್ನು ನಿಯಂತ್ರಿಸುತ್ತಿದ್ದರು. ತೋಟಿಗಳ ಗುಂಪಿನಿಂದ ಕೆಲವು ಹೆಂಗಸರು ಬಂದು ನಮ್ಮನ್ನು ಒಳಗೆ ಬಿಡಲು ಪೊಲೀಸರಿಗೆ ಹೇಳಿ ಎಂದು ಶ್ರೀರಾಮ್ ಬಳಿ ಕೇಳಿದರು. ಶ್ರೀರಾಮ್ ಹಾಗೇನೂ ಇಲ್ಲ, ಯಾರು ಬೇಕಾದರೂ ಒಳಗೆ ಹೋಗಬಹುದು, ಹೋಗಿ ಎಂದು ಹೇಳಿದರು. ಸಾಹಿತ್ಯದ ಗಂಧ ಗಾಳಿಯಿಲ್ಲದ ಇವರು ಯಾಕೆ ಇಲ್ಲಿ ನುಗ್ಗಾಡುತ್ತಿದ್ದಾರೆ ಎಂದು ನಾನು ಶ್ರೀರಾಮ್ ಅಚ್ಚರಿಪಟ್ಟೆವು. ಹಾಗಾಗಿ ಶ್ರೀರಾಮ್ ಕುವೆಂಪು ಯಾರು ಗೊತ್ತೇ ಎಂದು ಅವರೊಡನೆ ಮಾತಾಡಿದರು. ಅವರು ಯಾಕೆ ಅಂತಿಮ ದರ್ಶನಕ್ಕೆ ಅಲ್ಲಿ ನುಗ್ಗಾಡುತ್ತಿದ್ದಾರೆಂದು ಅವರ ಮಾತಿನಿಂದ ಶ್ರೀರಾಮ್ಗೆ ಏನೇನೂ ಸ್ಪಷ್ಟವಾಗಲಿಲ್ಲ. ಅದನ್ನೆಲ್ಲ ತನಿಖೆ ಮಾಡುವಂಥ ಸಂದರ್ಭವೂ ಅದಲ್ಲ ಎನ್ನಿ. ಆದರೂ ಅಸ್ಪಷ್ಟವಾಗಿ ಅವರಲ್ಲಿ ಹಲವರು ಅಣ್ಣನ ಜಲಗಾರ ನಾಟಕದ ಹೆಸರು ಹೇಳಿದ್ದು ಮಾತ್ರ ನಮ್ಮ ಗಮನಕ್ಕೆ ಬಂತಷ್ಟೆ. ಅವರೇನೂ ಆ ನಾಟಕವನ್ನು ಓದಿರಲಿಕ್ಕಿಲ್ಲ. ಹೆಚ್ಚೆಂದರೆ ದಲಿತ ಕಲಾವಿದರು ಎಲ್ಲಾದರೂ ಆಡಿರಬಹುದಾದ ಬೀದಿ ನಾಟಕ ನೋಡಿರಬಹುದು. ಅಥವಾ ಇವರು ಹಾಗೊಂದು ನಾಟಕ ಬರೆದಿದ್ದಾರೆಂದು ಮಾತ್ರ ತಿಳಿದಿರಬಹುದು. ಅಥವಾ ಆ ನಾಟಕದಲ್ಲಿ ಶಿವ ಜಗದ ಜಲಗಾರ ನಾನು ಎನ್ನುವ ಉಕ್ತಿಯನ್ನಷ್ಟೇ ಅವರು ಯಾರ ಬಾಯಲ್ಲಾದರೂ ಕೇಳಿಸಿಕೊಂಡಿರಬಹುದು. ಹೇಗೋ ಏನೋ, ಅಂತೂ ಅವರ ಆತ್ಮವಿಶ್ವಾಸಕ್ಕೆ ಕುವೆಂಪು ಒಂದು ನಿಮಿತ್ತ ಮಾತ್ರರಾಗಿ ಒದಗಿ ಬಂದಿರಬೇಕು. ಇದನ್ನೆಲ್ಲ ನಾವು ವಿಶ್ಲೇಷಣೆ ಮಾಡ ಹೊರಡುವುದು ವ್ಯರ್ಥ. ಒಬ್ಬ ಕವಿ ತನ್ನ ಕಾಲದ ಜನರನ್ನು ಯಾವ ಯಾವ ಅನೂಹ್ಯ ಅಮೂರ್ತ ರೂಪಗಳಲ್ಲಿ ಪ್ರಭಾವಿತರನ್ನಾಗಿ ಮಾಡುತ್ತಾನೋ ಅದನ್ನೆಲ್ಲ ಪತ್ತೆ ಮಾಡಲು ಹೊರಡುವ ವಿಮರ್ಶಕ ಮೂರ್ಖನೇ ಸರಿ. ಸುಮ್ಮನೆ ಸುಬ್ಬಣ್ಣನವರ ರೀತಿ ಪರಿಭಾವಿಸಿ ಅಚ್ಚರಿಪಟ್ಟು ಮೌನವಾಗುವುದು ಶ್ರೇಯಸ್ಕರ ಮಾರ್ಗವೆಂದು ಕಾಣುತ್ತದೆ. ಅಣ್ಣ ನಿವೃತ್ತರಾದ ಮೇಲೆ ಸದ್ಯ ನನಗಿನ್ನು ಯಾವುದರ ಹಂಗೂ ಇಲ್ಲ, ಆರಾಮಾಗಿ ಇರಬಹುದು ಎಂದುಕೊಂಡಿದ್ದರು. ಆದರೆ ಆಮೇಲೆ ಅವರು ಹುದ್ದೆಯಲ್ಲಿದ್ದಾಗಿಗಿಂತಲೂ ಹೆಚ್ಚು ತೊಂದರೆಗೆ ಸಿಕ್ಕಿಕೊಂಡರು. ಪ್ರತಿದಿನ ಕುವೆಂಪು ನೋಡಬರುವವರ ಸಂಖ್ಯೆ ಹೆಚ್ಚುತ್ತಲೇ ಹೋಯಿತು. ಕೊನೆ ಕೊನೆಗೆ ಬಸ್ಸುಗಟ್ಟಲೆ ಜನ ಬಂದಿಳಿಯುವುದಕ್ಕೂ ಆರಂಭವಾಗಿ ಸಂದರ್ಶಕರು ಪಿಡುಗಾಗಿ ಹೋದರು. ದೂರ ದೂರದಿಂದ ಬಂದವರಿಗೆ ಆಗುವುದಿಲ್ಲ ಎಂದು ಹೇಳುವಂತಿಲ್ಲ. ಆಯಿತು ಎಂದರೆ ಅಣ್ಣನಿಗೆ ವಿರಾಮವೇ ಇಲ್ಲ. ತಾರಿಣಿಗಂತೂ ಇವನ್ನೆಲ್ಲ ನಿಭಾಯಿಸುವುದು ಸಾಕು ಬೇಕಾಗಿ ಹೋಯಿತು. ಅಣ್ಣನಿಗೆ ಸಾಕಾಗಿ ನಿದ್ದೆ ಮಾಡುತ್ತಿದ್ದರೂ ಜನ ನೋಡಲು ಜಮಾಯಿಸುತ್ತಿದ್ದರು. ತೊಂದರೆಯಾಗುತ್ತದೆ ಎಂದರೆ ಕುವೆಂಪುವನ್ನು ಇವರು ಗುತ್ತಿಗೆ ಹಿಡಿದಿದ್ದಾರೋ ಎಂದೆಲ್ಲ ಕೋಪೋದ್ಗಾರ ತೆಗೆಯುತ್ತಿದ್ದರು. ಬನಶಂಕರಿಯ ಶನಿದೇವರ ಸ್ವಾಮಿಯೊಬ್ಬನಿಗೆ ತಾರಿಣಿ ಆಮೇಲೆ ಬನ್ನಿ ಎಂದು ಹೇಳಿದ್ದಕ್ಕೆ ಅಣ್ಣನಿಗೆ ನರಕಕ್ಕೆ ಹೋಗುವಂತೆ ಶಾಪ ಕೊಟ್ಟ. ಅಷ್ಟಲ್ಲದೆ ಆತ ನಿರ್ಗಮಿಸಿದ ಮೇಲೂ ನೀವು ಆ ವ್ರತ ಮಾಡಿಸಬೇಕು, ಈ ಯಜ್ಞ ಮಾಡಿಸಬೇಕು, ಇಲ್ಲದಿದ್ದರೆ ನಿಮಗೆಲ್ಲ ಒಟ್ಟಿಗೆ ದುರ್ಗತಿ ಕಾಣಿಸುತ್ತೇನೆ ಎಂದು ಪತ್ರ ಹಾಕಿಸುತ್ತಿದ್ದ. ಇವರ ಪೀಡೆ ಕೋಟಲೆಗಳನ್ನೆಲ್ಲ ಹೆಚ್ಚಾಗಿ ಅನುಭವಿಸಿದ್ದು ತಾರಿಣಿಯೇ. ಮೊದಲೆಲ್ಲ ಯಾವತ್ತೂ ಅಣ್ಣನನ್ನು ನೋಡಬರುವವರಿಂದ ನಮಗೆ ತೊಂದರೆಯೇ ಆಗಿರಲಿಲ್ಲ. ಹೆಚ್ಚೆಂದರೆ ಭಿಕ್ಷುಕರ ಕಾಟವಷ್ಟೇ ನಮಗೆ ಗೊತ್ತಿದ್ದುದು. ಭಿಕ್ಷುಕರಿಗೆ ಭಿಕ್ಷೆ ಹಾಕುವುದು ಅವರನ್ನು ಪ್ರೋತ್ಸಾಹಿದ ಪ್ರೋತ್ಸಾಹಿಸಿದ ಹಾಗೆ ಎಂದು ಒಂದು ದಿನ ಅಣ್ಣ ನಮಗೆ ಜೋರು ಮಾಡಿದರು. ಅವರು ಆಶ್ರಮದಲ್ಲಿದ್ದಾಗ ಒಬ್ಬ ಹೆಳವನಿಗೆ ಮೂರು ಕಾಸು ಆರು ಕಾಸು ಭಿಕ್ಷೆ ಹಾಕುತ್ತಿದ್ದರಂತೆ. ಆಗಲೂ ಆಶ್ರಮದ ಸ್ವಾಮಿಗಳಾದ ಸಿದ್ದೇಶ್ವರಾನಂದರು ಭಿಕ್ಷಾವೃತ್ತಿಗೆ ಉತ್ತೇಜನ ನೀಡುವುದಕ್ಕೆ ಬದ್ಧ ವಿರೋಧಿಗಳಾಗಿದ್ದರು. ಒಮ್ಮೆ ಅಣ್ಣ ಆ ಹೆಳವನಿಗೆ ಭಿಕ್ಷೆ ನೀಡುತ್ತಿದ್ದಾಗ ಆಕಸ್ಮಿಕವಾಗಿ ಸಿದ್ದೇಶ್ವರಾನಂದರು ಅಲ್ಲಿಗೆ ಬಂದರು. ಕೈಕಾಲೆಲ್ಲ ಸೊಟ್ಟ ಮಾಡಿಕೊಂಡು ಸ್ವಾಮಿ ಎಂದು ಕರುಣಾಜನಕವಾಗಿ ಅಂಗಲಾಚುತ್ತಿದ್ದ ಆ ಹೆಳವ ಸಿದ್ದೇಶ್ವರಾನಂದರನ್ನು ನೋಡಿದ ಕೂಡಲೇ ಸಟ್ಟನೆ ಕೈಕಾಲುಗಳನ್ನು ನೆಟ್ಟಗೆ ಮಾಡಿಕೊಂಡು ವೇಗವಾಗಿ ಆಶ್ರಮದ ಆವರಣದಿಂದ ಆಚೆಗೆ ಓಡಿ ಆಚೆಗೆ ಓಡಿ ಹೋದನಂತೆ. ಸಿದ್ದೇಶ್ವರಾನಂದರು ಅಣ್ಣನ ಮೂರ್ಖತನಕ್ಕೆ ಸರಿಯಾಗಿ ಛೀಮಾರಿ ಮಾಡಿದರು. ಅಣ್ಣನಿಗೆ ದುಡ್ಡು ಕಳಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಇಷ್ಟು ದಿನ ಮೋಸ ಹೋದೆನಲ್ಲ ಎಂಬುದು ಹೆಚ್ಚು ಬೇಸರದ ಸಂಗತಿಯಾಗಿತ್ತು. ಅಣ್ಣ ಆಗಾಗ್ಗೆ ನಮಗೆ ಈ ಕತೆ ಹೇಳಿ ಭಿಕ್ಷಕ್ಕೆ ಬರುವವರೆಲ್ಲ ಸಾಧಾರಣವಾಗಿ ಮೋಸಗಾರರು ಅಥವಾ ಕದಿಯಲು ಏನಾದರೂ ಇದೆಯೇ ಎಂದು ನೋಡಿಕೊಂಡು ಹೋಗಲು ಬರುವ ಕಳ್ಳರು, ಇಲ್ಲವೇ ದುಡಿದು ತಿನ್ನಲು ಇಷ್ಟವಿಲ್ಲದ ಸೋಮಾರಿಗಳು. ಆದ್ದರಿಂದ ಅವರಿಗೆ ಭಿಕ್ಷೆ ಹಾಕಿ ಪ್ರೋತ್ಸಾಹಿಸಬೇಡಿ ಎಂದು ಹೇಳುತ್ತಿದ್ದರು. ಆದರೂ ಅಮ್ಮ ಮಾತ್ರ ನಮ್ಮ ಮನೆ ಹತ್ತಿರ ಬರುತ್ತಿದ್ದ ಎರಡು ಮೂರು ಜನ ಕುಷ್ಠರೋಗಿಗಳಿಗೆ ಕನಿಕರದಿಂದ ಭಿಕ್ಷೆ ಹಾಕೇ ಹಾಕುತ್ತಿದ್ದರು. ನಾವು ಮಾತ್ರ ಅಣ್ಣನ ಬೋಧನೆಯನ್ನು ಶಿರಸಾವಹಿಸಿ ಯಾರು ಮನೆಗೆ ಬಂದರೂ ಮುಂದೆ ಹೋಗಪ್ಪ ಎಂದು ಕೂಗುತ್ತಿದ್ದೆವು. ಒಂದು ಸಾರಿ ಬಿಳಿಯ ಅಡ್ಡ ಪಂಚೆ ಹಾಗೂ ಬಿಳಿಯ ಅಂಗಿ, ಮೈ ಮೇಲೆ ನಸು ಕಂದು ಧೋತ್ರ ಹೊದ್ದವರೊಬ್ಬರು ನಮ್ಮ ಮನೆ ಬಾಗಿಲು ತೆರೆಯಲು ಸಾಹಸ ಪಡುತ್ತಿದ್ದುದನ್ನು ನೋಡಿದೆವು. ಅವರ ಬಗಲಲ್ಲೊಂದು ದೊಡ್ಡ ಜೋಳಿಗೆಯಂಥ ಚೀಲ ಇತ್ತು. ಮನೆಯ ಚಿಕ್ಕ ಗೇಟನ್ನು ಕೊಂಚ ಎತ್ತಿ ಅಗುಳಿ ತೆರೆಯಬೇಕಾದ್ದರಿಂದ ಹೊರಗಿನಿಂದ ತೆಗೆಯುವುದು ಕಷ್ಟ ಇತ್ತು. ಅವರನ್ನು ನೋಡಿದ ಚೈತ್ರ ಮುಂದೆ ಹೋಗಪ್ಪ ಎಂದು ಕೂಗಿದ. ಆದರೂ ಆ ವ್ಯಕ್ತಿ ತಮ್ಮ ಗೇಟು ತೆಗೆಯುವ ಪ್ರಯತ್ನ ಮುಂದುವರಿಸಿದ್ದನ್ನು ನೋಡಿ ನಾವೆಲ್ಲರೂ ಸಾಮೂಹಿಕವಾಗಿ ಮುಂದೆ ಹೋಗಪ್ಪ ಎಂದು ಅರಿಚಿದೆವು. ಆಮೇಲೂ ಅವರು ನಿಂತೇ ಇದ್ದುದನ್ನು ನೋಡಿ ನಾವು ಅಣ್ಣನಿಗೆ ಚಾಡಿ ಹೇಳಲು ಒಳಗೋಡಿದೆವು. ಬಂದ ವ್ಯಕ್ತಿಯೇನು ಭಿಕ್ಷುಕರ ರೀತಿ ಕೊಳಕು ಬಟ್ಟೆಯಲ್ಲಿ ಭಿಕ್ಷಾಪಾತ್ರೆ ಹಿಡಿದವರಲ್ಲ.
ಆದರೆ ಅನೇಕ ದಾಸಯ್ಯಗಳು, ಮಾರಿ ಭಕ್ತರು, ಎಂತೆಂಥವಕ್ಕೋ ಚಂದ ವಸೂಲಿ ಮಾಡಲು ಬರುವವರು ಟ್ರಿಮ್ಮಾಗಿಯೇ ಬಟ್ಟೆ ಹಾಕಿಕೊಂಡು ಭಿಕ್ಷಾಟನೆಗೆ ಬರುತ್ತಿದ್ದುದರಿಂದ ನಾವು ನಮಗೆ ಗುರುತು ಪರಿಚಯ ಇಲ್ಲದೆ ಮನೆಯೊಳಗೆ ಬರುವವರನ್ನೆಲ್ಲ ಮುಂದೆ ಕಳಿಸಬೇಕಾದ ಭಿಕ್ಷದವರೆಂದೇ ತೀರ್ಮಾನಿಸಿ ಕೂಗುತ್ತಿದ್ದೆವು. ಅಣ್ಣನ ಬಳಿ ಹೋಗಿ ಯಾವನೋ ಒಬ್ಬ ಮುಂದೆ ಹೋಗು ಅಂದರೆ ಹೋಗದೆ ನಿಂತೇ ಇದ್ದಾನೆ ಎಂದು ಚಾಡಿ ಹೇಳಿದೆವು. ಅಣ್ಣ ಹೊರಬಂದು ನೋಡಿದವರೇ ಅವರ ಗುರುತು ಹಿಡಿದು ಓಹೋ ಬನ್ನಿ ಬನ್ನಿ ಎಂದೆನ್ನುತ್ತಾ ಅವರೇ ಸರಸರ ಮುಂದುವರೆದು ಗೇಟು ತೆಗೆದು ದಟ್ಟಿ ಪಂಚೆಯ ಮನುಷ್ಯನನ್ನು ಕರೆದುಕೊಂಡು ಬಂದರು. ಮುಂದೆ ಹೋಗು ಎಂದು ಹೇಳಿದ ಮನುಷ್ಯನಿಗೆ ಸಿಕ್ಕ ಮರ್ಯಾದೆಯನ್ನು ನೋಡಿ ನಾವು ಅಪ್ರತಿಭ ಅಪ್ರತಿಭರಾಗಿ ನಿಂತಿದ್ದೆವು. ಬಂದಾತ, ಏನು ಪುಟ್ಟಪ್ಪ, ಮನೆಗೆ ಬಂದವರನ್ನೆಲ್ಲ ಮುಂದೆ ಕಳಿಸಿಬಿಡಿ ಎಂದು ಹೇಳಿದ್ದೀರಾ ಎಂದು ತಮಾಷೆಯಾಗಿ ಕೇಳಿದರು. ಅದಕ್ಕೆ ಅಣ್ಣ ನಮ್ಮ ಕಡೆ ತಿರುಗಿ, ಇವರು ಯಾರು ಗೊತ್ತಾ ಎಂದು ಕೇಳಿದರು. ನಮಗೇನು ಗೊತ್ತು, ನಮಗೆ ಗೊತ್ತಿದ್ದರೆ ನಾವ್ಯಾಕೆ ಮುಂದೆ ಹೋಗು ಎಂದು ಹೇಳುತ್ತಿದ್ದೆವು. ನಮ್ಮ ಪಿಳಿಪಿಳಿ ಕಣ್ಣುಗಳನ್ನು ನೋಡಿ, ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದೀರಲ್ಲ, ಇವರೇ ಅದನ್ನು ಬರೆದವರು ಎಂದರು. ಅವರೇ ರಾಜರತ್ನಂ. ನಾವು ಆವರೆಗೂ ಕವಿತೆಗಳು ಸಹ ಹುಡುಗರು, ಮಕ್ಕಳು, ಮರ ಗಿಡ ಇರುವಂತೆ ಪ್ರಪಂಚದಲ್ಲಿರುವ ವಸ್ತುಗಳು ಎಂದು ತಿಳಿದಿದ್ದವರು. ಕವಿತೆಗಳನ್ನು ಕವಿಗಳು ಬರೆಯುತ್ತಾರೆ ಎಂದು ತಿಳಿದಿದ್ದೇ ಆವತ್ತು. ಆಮೇಲಿಂದ ನಾವು ಕವಿತೆ ಓದುವಾಗಲೆಲ್ಲ ಅದು ಮುಗಿದ ಮೇಲೆ ಕೆಳಗೆ ಕೊಟ್ಟಿರುವ ಕವಿಯ ಹೆಸರನ್ನು ಬಾಯಿಪಾಠ ಮಾಡಿಕೊಂಡು ಕಿರುಚುತ್ತಿದ್ದೆವು. ರಾಜರತ್ನಂ ಆಮೇಲೆ ಯಾವಾಗಲಾದರೂ ಮನೆಗೆ ಬಂದಾಗ ನಮ್ಮನ್ನು ಕಂಡರೆ, ಏನ್ರಪ್ಪ ಒಳಗೆ ಬರಬಹುದೋ ಮುಂದೆ ಹೋಗಬೇಕೋ ಎಂದು ತಮಾಷೆ ಮಾಡುತ್ತಿದ್ದರು. ಅಣ್ಣನನ್ನು ನೋಡಲು ನಮ್ಮ ಮನೆಗೆ ಬರುತ್ತಿದ್ದ ಇನ್ನೊಬ್ಬರೆಂದರೆ ಕನ್ನಡದ ಪ್ರಸಿದ್ಧ ಕತೆಗಾರರಾದ ಆನಂದರು. ಅಣ್ಣನೆದುರು ಕುಳಿತು ಸಿಗರೇಟು ಸೇದುತ್ತಾ ಮಾತಾಡುತ್ತಿದ್ದ ನಾನು ನೋಡಿರುವ ಏಕಮಾತ್ರ ವ್ಯಕ್ತಿಯಾಗಿ ಆನಂದರು ನನ್ನ ಜ್ಞಾಪಕದಲ್ಲಿ ಉಳಿದಿದ್ದಾರೆ. ಆನಂದರ ನಿಜವಾದ ನಾಮಧೇಯ ಶ್ರೀ ಸೀತಾರಾಮ್ ಎಂದು. ಅಣ್ಣ ಅವರನ್ನು ಸೀತಾರಾಮ್ ಎಂದೇ ಕರೆಯುತ್ತಿದ್ದರು. ಆನಂದರು ಕಲಾವಿದರೂ ಹೌದು. ಅವರು ಬರೆದಿರುವ ಒಂದು ನಾಯಿ ಬಾಣದ ವೇಗದಲ್ಲಿ ಓಡುತ್ತಾ ಇರುವ ಚಿತ್ರ ಮತ್ತು ಒಂದು ಜಿಂಕೆ ಮಿಂಚಿನ ವೇಗದಲ್ಲಿ ಓಡುತ್ತಾ ಇರುವ ಚಿತ್ರ ಎರಡಕ್ಕೂ ಕಟ್ಟು ಹಾಕಿಸಿ ಅಣ್ಣ ಹಾಲಿನ ಗೋಡೆಯ ಮೇಲೆ ನೇತು ಹಾಕಿದ್ದರು. ನಾಯಿಯ ವೇಗವನ್ನು ಜಿಂಕೆಯ ವೇಗವನ್ನು ಸೂಚಿಸಲು ಈ ಮಿಂಚನ್ನು ಬಾಣವನ್ನು ಇಲ್ಲಿ ಬರೆದಿದ್ದಾರೆಂದು ಅಣ್ಣ ನನಗೆ ವಿವರಿಸಿದ್ದರು. ಸೀತಾರಾಮ್ ಅಣ್ಣನಿಗೆ ತುಂಬ ಆತ್ಮೀಯ ಮಿತ್ರರಾಗಿದ್ದನ್ನು ನೋಡಿದರೆ ಅವರು ಅಣ್ಣನಿಗೆ ತುಂಬ ಹಿಂದಿನಿಂದಲೂ ಪರಿಚಿತರೆಂದು ಅನ್ನಿಸುತ್ತದೆ. ಆದರೆ ಸೀತಾರಾಮು ಯಾವ ಕೆಲಸವನ್ನೂ ಹಿಡಿದು ಮಾಡದೆ ಉಡಾಫೆ ಮನೋಭಾವದಲ್ಲೇ ಬದುಕಿ ಕೊನೆಗಾಲದಲ್ಲಿ ತುಂಬ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕಿದರೆಂದು ಅಣ್ಣ ಅಮ್ಮನ ಹತ್ತಿರ ಹೇಳಿ ವಿಷಾದ ಪಡುತ್ತಿದ್ದುದನ್ನು ಕೇಳಿದ್ದೆ. ಸೀತಾರಾಮ್ ತೀರಿ ಹೋದಾಗ ಅಣ್ಣ ಬಹಳ ಗಂಭೀರವಾಗಿ ಅನೇಕ ದಿನಗಳವರೆಗೆ ಮೌನವಾಗಿದ್ದರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.